ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾರು ಹೇಗೋ ಎಲ್ಲ ಒಳ್ಳೆಯದಾಯ್ತಲ್ಲ ಅಷ್ಟೇ ಸಾಕು ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ಸುಲ್ಗಿತಿ, ನೋಡಪ್ಪ, ಆ ದೇವರ ದಯೆಯಿಂದ ತಾಯಿ ಮಗು ಇಬ್ಬರು ಆರೋಗ್ಯವಾಗಿ ಇದ್ದಾರೆ, ಇನ್ನು ಯಾವ ಭಯನೂ ಇಲ್ಲ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಅವಳಿಗೆ, ನೋಡಿ ಅಮ್ಮ, ಇವರಿಬ್ಬರು ಉಳಿದಿದ್ದಾರೆ ಅಂದರೆ ಅದಕ್ಕೆ ನೀವೇ ಕಾರಣ. ಏನು ಮಾಡಬೇಕು ಅಂತ ದಿಕ್ಕೇ ತೋಚದೇ ಇದ್ದಾಗ ದೇವ್ರ ಥರ ಬಂದು ಅವರನ್ನು ಕಾಪಾಡಿದ್ರಿ, thanks ಅಮ್ಮ ಅಂತ ಅವಳಿಗೆ ಕೈ ಮುಗಿದು ಹೇಳ್ತಾನೆ. ಆಗ ಅವಳು, ನೋಡಪ್ಪ, ಯಾವಾಗ ಏನು ಆಗಬೇಕು ಅಂತ ಆ ದೇವರು ಮೊದಲೇ ನಿರ್ಧಾರ ಮಾಡಿರ್ತಾನೆ, ನಾವೆಲ್ಲ ನೆಪ ಅಷ್ಟೇ ಕಣಪ್ಪ. ಈ ದೇವಸ್ಥಾನದಲ್ಲಿ ನನ್ನ ಕೈಯಲ್ಲಿ ನಿನ್ನ ಮಗು ಈ ಪ್ರಪಂಚಕ್ಕೆ ಬರಬೇಕು ಅಂತ ಇತ್ತು ಅಂತ ಕಾಣಿಸುತ್ತೆ. ಅದಲ್ಲದೆ ನನಗೆ ಗೊತ್ತಿರೋ ವೃತ್ತಿ ಎರಡು ಜೀವನೂ ಉಳಿಸ್ತಲ್ಲ, ಅದೇ ನನಗೆ ಸಂತೋಷ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನಿಮ್ಮ ಮಾತಿಗೆ ನಾನು ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ ಅಜ್ಜಿ, ಆದರೆ ನಾವು ಬದುಕಿರೋವರೆಗೂ ನಿಮ್ಮ ಋಣ ಮಾತ್ರ ಮರೆಯಲ್ಲ ಅಂತ ಹೇಳ್ತಾನೆ. ಆಗ ಅವಳು, ಹೀಗ್ಯಾಕಪ್ಪ ಈ ಮಾತುಗಳು, ಮೊದಲು ಮಗುನ ಬೆಚ್ಚಗಿಡೋದಕ್ಕೆ ಯಾವುದಾದ್ರೂ ಒಂದು ಒಣ ಬಟ್ಟೆ ತೊಗೊಂಡು ಬಾ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಎಷ್ಟು ಹುಡುಕಿದ್ರು ಒಣ ಬಟ್ಟೆ ಸಿಗಲ್ಲ, ಎಲ್ಲೂ ಸಿಗೋದಿಲ್ಲ. ಆಗ ರಾಮಾಚಾರಿ ದೇವರ ಮುಂದೆ ಇದ್ದ ಕನ್ನಡ ರಾಜ್ಯೋತ್ಸವದ ಸಂಕೇತವಾದ ಹಳದಿ ಕೆಂಪು ಬಣ್ಣ ಮಿಶ್ರಿತ ಬಟ್ಟೆಯನ್ನು ನೋಡಿ, ದೇವರೇ ನನ್ನನ್ನು ಕ್ಷಮಿಸು, ನನಗೆ ಬೇರೆ ದಾರಿ ಇಲ್ಲ, ಇದೇ ಬಟ್ಟೆ ತಗೋತಿದ್ದೀನಿ ಅಂತ ಹೇಳಿ ಆ ಬಟ್ಟೆಯನ್ನು ತಗೊಂಡು ಅಜ್ಜಿ ಕೈಗೆ ಕೊಡ್ತಾನೆ. ಆಗ ಅಜ್ಜಿ ಆ ಬಟ್ಟೆಯನ್ನು ಮಗುವನ್ನು ಚೆನ್ನಾಗಿ ಸುತ್ತಿ ರಾಮಾಚಾರಿ ಕೈಗೆ ಕೊಡ್ತಾಳೆ. ಆಗ ರಾಮಾಚಾರಿ, ನೋಡಿ ಅಜ್ಜಿ, ನನ್ನ ಮಗುಗೆ ಆ ದೇವರ ಆಶೀರ್ವಾದದ ಜೊತೆಗೆ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಕೂಡ ಇದೆ, ಇವಳನ್ನು ನಂಬರ್ 1 ಕನ್ನಡತಿಯಾಗಿ ಬೆಳೆಸ್ತೀನಿ ಅಂತ ಹೇಳ್ತಾನೆ. ಆಗ ಎಲ್ಲರೂ ಕನ್ನಡ ತಾಯಿ ಭುವನೇಶ್ವರಿ ದೇವಿಗೆ ಜೈ ಅಂತ ಕೂಗ್ತಾರೆ. ನಂತರ ರಾಮಾಚಾರಿ ಮತ್ತು ಚಾರು, ಝಾನ್ಸಿ ಎಲ್ಲರೂ ಮಗುವನ್ನು ಕರ್ಕೊಂಡು ಮನೆಗೆ ಬರ್ತಾರೆ. ಆಗ ಬಾಗಿಲಲ್ಲಿ ನಿಂತಿದ್ದ ಮುರಾರಿ ಜಾನಕಿಗೆ, ಅಮ್ಮ ರಾಮಾಚಾರಿ ಚಾರು ಮಗುವಿನೊಂದಿಗೆ ಬಂದಿದ್ದಾರೆ, ಕಾಯ್ತಿದ್ದಾರೆ, ಬೇಗ ಬನ್ನಿ ಅಂತ ಕೂಗ್ತಾನೆ. ಆಗ ಜಾನಕಿ ಬಂದೆ ಅಂತ ಹೇಳಿ ಆರತಿಯೊಂದಿಗೆ ಬಂದು, ನಾನು ನಮ್ಮ ಮನೆಯ ಮಹಾಲಕ್ಷ್ಮಿಗೆ ಹೆಚ್ಚು ಹೊತ್ತು ಕಾಯಿಸುವುದಿಲ್ಲ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಹೌದು, ಅವಳು ಈ ಪ್ರಪಂಚಕ್ಕೆ ಬರಬೇಕಾದ್ರೆ ಹೆಚ್ಚು ಕಷ್ಟಪಟ್ಟು ಬಂದಿದ್ದಾಳೆ ಅಂತ ಹೇಳ್ತಾಳೆ. ಆಗ ಜಾನಕಿ, ಹೌದಮ್ಮ, ಎಲ್ಲರೂ ಕಷ್ಟಗಳನ್ನು ಎದುರಿಸಿ ಈ ಪ್ರಪಂಚಕ್ಕೆ ಬರ್ತಾರೆ, ಆದರೆ ಈ ಕಂದ ಕಷ್ಟಗಳನ್ನು ಎದುರಿಸಿ ಕಷ್ಟಗಳನ್ನು ಮೆಟ್ಟಿ ಈ ಪ್ರಪಂಚಕ್ಕೆ ಬಂದಿದೆ. ಕಂದ, ಇನ್ನು ಮುಂದೆ ಯಾವತ್ತೂ ನಿನ್ನ ಜೀವನದಲ್ಲಿ ಯಾವುದೇ ಕಷ್ಟ ಬರಬಾರ್ದಮ್ಮ, ನಿನ್ನ ಕಾಲ್ಗುಣದಿಂದ ಎಲ್ಲ ಬದಲಾಗಬೇಕು, ಈ ಮನೆಗೆ ಒಳ್ಳೆಯದಾಗಬೇಕು, ಅದೇ ನನ್ನ ಆಸೆ ಮತ್ತು ನನ್ನ ಆಶೀರ್ವಾದ ಕೂಡ ಅಂತ ಹೇಳಿ ತಾಯಿ ಮಗುಗೆ ಆರತಿ ಮಾಡ್ತಾಳೆ. ಆಗ ಮುರಾರಿ, ಅಮ್ಮ ಬರೀ ತಾಯಿ ಮಗುಗೆ ಆರತಿ ಮಾಡಿದರೆ ಹೇಗೆ, ತಂದೆಗೂ ಮಾಡಬೇಕಲ್ವಾ, ರಾಮಾಚಾರಿಗೂ ಸೇರಿಸಿ ಆರತಿ ಮಾಡಿ ಅಂತ ಹೇಳ್ತಾನೆ. ಆಗ ಜಾನಕಿ, ಆಯಿತು ಕಣೋ, ನಿನ್ನ ಆಸೆಯಂತೆ ಮೂರು ಜನಕ್ಕೂ ಆರತಿ ಮಾಡ್ತೀನಿ ಅಂತ ಎಲ್ರಿಗೂ ಆರತಿ ಮಾಡಿ ಬೊಟ್ಟು ಇಟ್ಟು, ಚಾರು ಬಲಗಾಲನ್ನಿಟ್ಟು ಒಳಗೆ ಬಾಮ್ಮ ಅಂತ ಹೇಳ್ತಾಳೆ. ಆಗ ಝಾನ್ಸಿ ಮತ್ತು ಮುರಾರಿ, ನಮ್ಮ ಮನೆಯ ಮಹಾಲಕ್ಷ್ಮಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾರೆ.
ಆಗ ಎಲ್ಲರೂ ಮನೆಯ ಒಳಗಡೆ ಹೋಗ್ತಾರೆ. ಆಗ ಜಾನಕಿ ತಾಯಿ ಮಗುವಿಗೆ ಸ್ನಾನ ಮಾಡಿಸಿ ಮಗುವಿಗೆ ಶೃಂಗಾರ ಮಾಡ್ತಾಳೆ. ಆಗ ಮುರಾರಿ, ಅಮ್ಮ ಮಗುವಿನ ಮೂಗು ನಿಮ್ಮ ತರಹ ಇದೆ, ಆದರೆ ಮುಖ ನಮ್ಮ ರಾಮಾಚಾರಿ ತರಹ ಇದೆ ಅಂತ ಹೇಳಿ ನಗ್ತಾನೆ. ಆಗ ಜಾನಕಿ, ಏ ಮುರಾರಿ, 3 ತಿಂಗಳು ತುಂಬುವವರೆಗೆ ಕರೆಕ್ಟಾಗಿ ಹೇಳೋಕ್ಕಾಗಲ್ಲ, ಮಗು ದಿನ ದಿನ ಬೇರೆ ಬೇರೆ ಥರ ಕಾಣಿಸ್ತಾನೆ ಇರುತ್ತೆ ಅಂತ ಹೇಳ್ತಾಳೆ. ಆಗ ಮುರಾರಿ, ಹೌದಾ, ನಾಳೆ ಯಾರ ಥರ ಕಾಣಬಹುದು ಅಂತ ಕೇಳ್ತಾನೆ. ಆಗ ದೂರದಲ್ಲಿ ನಿಂತು ಇದನ್ನೆಲ್ಲ ನೋಡ್ತಾ ನಿಂತ ಝಾನ್ಸಿಯನ್ನು ನೋಡಿ ರಾಮಾಚಾರಿ ಅವಳ ಹತ್ರ ಹೋಗಿ, ಯಾಕೆ ತಂಗಿ ಹಾಗೆ ನೋಡ್ತಿದ್ದೀಯಾ ಅಂತ ಕೇಳ್ತಾನೆ. ಆಗ ಝಾನ್ಸಿ, ಅಣ್ಣ ನಿನ್ನೆ ಎಲ್ಲ ಒಂದು ರೀತಿ ನೋವು, ಆತಂಕ, ಹೆಜ್ಜೆ ಹೆಜ್ಜೆಗೂ ಸಮಸ್ಯೆಗಳು ಎದುರಾಗಿದ್ವು. ಆದರೆ ಇವತ್ತು ಸಂತೋಷ, ಸಂಭ್ರಮ, ಸಡಗರನೇ ತುಂಬಿದೆ. ನಿಜವಾಗ್ಲೂ ಅಷ್ಟೆಲ್ಲ ಕಷ್ಟಗಳನ್ನು ಫೇಸ್ ಮಾಡಿದ್ದೀವಿ ಅಂತ ಮರೆತು ಹೋಗುವಷ್ಟು ಖುಷಿಯಾಗಿದೆ. ಅದಕ್ಕೆಲ್ಲ ಕಾರಣ ಈ ಮಗುನೇ ಅಲ್ವಾ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಒಂದು ಸಾಗರ ದಾಟಿ ಹೋದಾಗಲೇ ಒಂದು ಹೊಸ ದೇಶ ನೋಡೋಕ್ಕೆ ಆಗೋದು. ಹಾಗೆ ಜೀವನದಲ್ಲಿ ಒಂದು ಹೊಸ ಹಂತನ ದಾಟಿ ಹೊಸ ಜೀವ ಬಂದಾಗಲೇ ಈ ನಗು ಸಂತೋಷ ಎಲ್ಲ ನೋಡೋಕ್ಕೆ ಆಗೋದು. ನೋಡ್ ತಂಗಿ, ನೀನು ಮತ್ತು ರಾಘುವಿನಿಂದ ಇಂಥ ಹೊಸ ಪ್ರಪಂಚ ನೋಡೋಕ್ಕೆ ಬಯಸ್ತೀನಿ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಮೋಸ್ಟ್ಲಿ ಇದು ಕನಸಾಗಿ ಉಳಿಯುತ್ತೆ ಅಣ್ಣ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಇಲ್ಲ ತಂಗಿ, ಇದರಲ್ಲಿ ದೇವರ ಇಚ್ಛೆ ಇದೆ. ಅದಕ್ಕೋಸ್ಕರ ಪದೇ ಪದೇ ಒಂದಲ್ಲ ಒಂದು ಕಾರಣಕ್ಕೆ ಸೃಷ್ಟಿ ಮಾಡಿ ಆ ದೇವರು ನೀವಿಬ್ಬರು ಮೀಟ್ ಮಾಡೋ ಥರ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಅದಕ್ಕೆ ಕಾರಣ ದೇವರಲ್ಲ, ಆ ರಾಕ್ಷಸರು ಅಟ್ಯಾಕ್ ಮಾಡಿದ್ದಕ್ಕೆ ಅಲ್ವಾ ನಾನು ರಾಘು ಮೀಟ್ ಮಾಡೋದಕ್ಕೆ ಆಗಿದ್ದು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಇಲ್ಲ ತಂಗಿ, ಅದೆಲ್ಲ ನೆಪ ಅಷ್ಟೇ, ಅದಕ್ಕೆಲ್ಲ ಸೂತ್ರಧಾರ ದೇವರು, ನೀವು ಪಾತ್ರಧಾರಿಗಳು. ಇದನ್ನೆಲ್ಲ ನೋಡ್ತಾ ಇದ್ರೆ ನೀವಿಬ್ಬರು ದೂರ ಆಗೋಕೆ ಆ ದೇವರು ಅದಕ್ಕೆ ಅವಕಾಶ ಕೊಡ್ತಿಲ್ಲ ಅಂತ ಅನಿಸುತ್ತೆ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಇಲ್ಲ ಅಣ್ಣ, ಆ ದೇವರು ಇಷ್ಟ ಏನಿದೆಯೋ ನನಗೆ ಗೊತ್ತಿಲ್ಲ, ಆದರೆ ನಾನಂತೂ ಇನ್ನು ಮುಂದೆ ಅದರ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನೀನು ಹಾಗೆ ಅಂದ್ಕೋಬೋದು, ಆದರೆ ಪದೇ ಪದೇ ರಾಘುನ ನಿನ್ನ ಕಣ್ಮುಂದೆ ತಂದು ನಿಲ್ಲಿಸಿದಾಗ ದೂರ ಆಗೋದು ಸುಲಭ ಅಲ್ಲ ತಂಗಿ, ಇದು ನನ್ನ ಪ್ರಕಾರ ಇನ್ನೂ ಕಾಲ ಮಿಂಚಿಲ್ಲ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಇಲ್ಲ ಅಣ್ಣ, ನೀವು ಹೇಳ್ತಿರೋ ಕಾಲ ನನ್ನ ಕೈ ಮೀರಿ ಹೋಗಿದೆ, ಇನ್ನೇನಿದ್ರೂ ನಾನು ಹೊಸ ಲೈಫ್ ಶುರು ಮಾಡಬೇಕು ಅಷ್ಟೇ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಸರಿ ತಂಗಿ, ಆದರೆ ಆ ಹೊಸ ಜೀವನ ರಾಘು ಜೊತೆನೇ ಯಾಕೆ ಆಗಬಾರ್ದು ಅಂತ ಹೇಳ್ತಾನೆ. ಆಗ ಝಾನ್ಸಿ, ಪ್ಲೀಸ್ ಅಣ್ಣ, ನನಗೆ ಈ ಯೋಚನೆನೇ ಇಲ್ಲ, ಆದರೆ ಒಂದಂತೂ ಕ್ಲಿಯರ್, ನನಗೆ ಹೇಗೆ ಇಷ್ಟ ಬರುತ್ತೋ ಇನ್ಮೇಲೆ ನಾನು ಹಾಗೇ ಬದುಕ್ತೀನಿ. ಇನ್ಮೇಲೆ ಯಾರಿಗೋಸ್ಕರನೂ ನನ್ನತನವನ್ನು ನಾನು ಯಾರಿಗೂ ಬಿಟ್ಕೊಡ್ಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ. ನನ್ನ ಲೈಫ್ ನನ್ನ ಆಯ್ಕೆ ಅಣ್ಣ, ನಿಮ್ಮ ಉದ್ದೇಶ ನನಗೆ ಅರ್ಥ ಆಗುತ್ತೆ, don't worry, ನನ್ನ ಲೈಫಲ್ಲಿ ಇನ್ಮೇಲೆ ಎಲ್ಲ ಒಳ್ಳೆಯದೇ ಆಗುತ್ತೆ. ಇನ್ನು ಮುಂದೆ ನಾನು ಖುಷಿಯಾಗಿಯೇ ಇರ್ತೀನಿ ಅಣ್ಣ, ಯಾಕೆಂದರೆ ಯಾರಿಂದನೂ ಏನೂ ಬಯಸಬಾರ್ದು ಎನ್ನುವುದರ ಅರ್ಥ ಮಾಡ್ಕೊಂಡಿದ್ದೀನಿ. ಆ ವಿಷಯ ಬಿಡಿ, ಈಗ ನೀವು ಖುಷಿಯಾಗಿರೋ ಟೈಮ್, ಮಗು ಜೊತೆ ಆಟ ಆಡಿಕೊಂಡು ಖುಷಿ ಖುಷಿಯಾಗಿರಿ, ನಾನಿನ್ನು ಹೊರಡ್ತೀನಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಸರಿ ನಾನೇ ಬಿಟ್ಟು ಬರ್ತೀನಿ ಬಾ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಪರವಾಗಿಲ್ಲ ಅಣ್ಣ, ಕ್ಯಾಬ್ ಅಥವಾ ಆಟೋದಲ್ಲಿ ಹೋಗ್ತೀನಿ ಅಂತ ಹೇಳಿ ಚಾರು ಮತ್ತು ಮುರಾರಿ ಮತ್ತು ಜಾನಕಿಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ. ಆಗ ಜಾನಕಿ, ನಿನ್ನಿಂದ ನಮಗೆ ಬಹಳ ಸಹಾಯ ಆಗಿದೆಯಮ್ಮ, ಆಗಾಗ ಮನೆಗೆ ಬರ್ತಾ ಇರು ಅಂತ ಹೇಳ್ತಾಳೆ. ಆಗ ಝಾನ್ಸಿ, ನಾನಂತೂ ಮಗುನ ನೋಡೋಕ್ಕೆ ಆಗಾಗ ಬರ್ತಾನೆ ಇರ್ತೀನಿ, ಆದರೆ ನೀವು ಬೇಜಾರು ಮಾಡ್ಕೋಬಾರ್ದು ಅಷ್ಟೇ ಅಂತ ಹೇಳ್ತಾಳೆ.
ಆಗ ಚಾರು, ಝಾನ್ಸಿ ನಿನಗೋಸ್ಕರ ನಮ್ಮ ಮನೆ ನಮ್ಮ ಮನಸ್ಸು ಯಾವಾಗಲೂ ತೆರೆದಿರುತ್ತೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ ಮಗುಗೆ ಬಾಯಿ ಬಂಗಾರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.